ಎಂತ ರಾಯ್?
ಅದೆಂತ?
ಅದು ನಾನು ಹೇಳ್ತಾ ಇರ್ತೇನಲ್ಲ ಯಾವಾಗಲೂ, ಲಿಯಾ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟರ್ಸ್ ಅಲ್ಲ, ಹೌದು, ಲಿಯಾ ಇಂಪೋರ್ಟ್ ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇರ್ತೀನಿ.
ಹ್ಮ್.
ಅವರದ್ದು ಪ್ರಾಡಕ್ಟ್ ನಾನು ಮನೆ ಕ್ಲೀನಿಂಗ್ ಯೂಸ್ ಮಾಡ್ತೀನಲ್ವ, ಅವರು ಗಿಫ್ಟ್ ಕಳಿಸಿದ್ದಾರೆ ನನಗೆ. ನಾನು ಮೊನ್ನೆ ಹೇಳಿದ್ದೆ ಅವರಿಗೆ, ಅವರಿಗೆ ಹೇಳಿಲ್ಲ, ವಿಡಿಯೋದಲ್ಲಿ ಹೇಳ್ತಾ ಇದ್ದೆ. ಅಂದರೆ ಗ್ಲಾಸ್ ಕ್ಲೀನ್ ಮಾಡುವಾಗ ನಾನು ಇದು ಖಾಲಿಯಾಗಿದೆ, ಆರ್ಡ್ರ್ ಮಾಡಬೇಕಂತೇಳಿ. ಪಾಪ ಅವರು ನೋಡಿದ್ರು ವಿಡಿಯೋ, ಗೊತ್ತಿಲ್ಲ ನನಗೆ. ಅವರು ಕಳಿಸಿಕೊಟ್ಟಿದ್ದಾರೆ ಎರಡು ಪ್ರಾಡಕ್ಟನ್ನು. ಎರಡು ಕೂಡ ನನ್ನ ಫೇವ್ರೆಟ್ ಪ್ರಾಡಕ್ಟೇ ಇದು. ನಾನು ಇದನ್ನು ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದೆ. ಅವರ ಹತ್ರ ಔಟ್ ಆಫ್ ಸ್ಟಾಕ್ ಆಗಿತ್ತು ಇದು, ನನ್ನ ಹತ್ರ ಖಾಲಿಯಾಗಿದೆ, ಚೂರು ಕೂಡ ಇಲ್ಲ ಅದು. ತುಂಬ ಅಂದರೆ ತುಂಬ ಯೂಸ್ ಮಾಡಿದ್ದೀನಿ ಇದನ್ನು ನಾನು. ಆ್ಯಂಟಿ ಕಾಲ್ಕ್ ಅಂತ ಹೇಳಿದ್ದು ಇದು ಸಿಂಕಿಗೆ, ನನಗೆ ನಿಜವಾಗ್ಲೂ ಬೇಕಿದ್ದು ಸಿಂಕ್ ಇದೆ, ಸಿಂಕ್ ಹಾಗೂ ಏನು ರಸ್ಟ್ ಹಿಡಿದಿದ್ದಿದ್ರು ಏನಿದ್ರೂ ಹೋಗ್ತದೆ ಇದರಲ್ಲಿ. ನಾವು ಕಾವಲಿ ಎಲ್ಲ ಹಿಂದ್ಗಡೆ ಎಲ್ಲ ಕಪ್ ಕಪ್ಪಾಗಿ ನಾನು ತೋರಿಸಿದ್ದೀನಿ ನಿಮಗೆ ವಿಡಿಯೋದಲ್ಲಿ ಕೂಡ, ಕಪ್ಪಾಗುತ್ತೆ ನೋಡಿ. ಸುಮಾರು ಕೆಲವು ಪ್ರಾಡಕ್ಟ್ ತೋರಿಸ್ತಾರೆ, ಎಲ್ಲ ಫೇಕ್ ಇರುತ್ತೆ. ಆದರೆ ಇದು ನಾನು ಯೂಸ್ ಮಾಡಿ ಹಾಗೆ ನೋಡಿದ್ದೀನಿ, ಎಲ್ಲ ಹೋಗುತ್ತೆ ಜಿಡ್ಡು. ಎಷ್ಟು ಟೈಮ್ ಇದು ಜಿಡ್ಡು ಉಂಟಲ್ಲ, ಎಲ್ಲ ಹೋಗುತ್ತೆ. ಅದನ್ನು ನಿಮ್ಮ ಕಣ್ಣ ಮುಂದೆನೇ ತೆಗೆದು ಕೂಡ ತೋರಿಸಿದ್ದೀನಿ ನಾನು. ನನ್ನ ಹತ್ರ ಖಾಲಿಯಾಗಿತ್ತು. ನಾನು ನೆಕ್ಸ್ಟ್ ಸಲ ಕೂಡ ಕೇಳುವಾಗ ಅವರ ಹತ್ರ ಔಟ್ ಆಫ್ ಸ್ಟಾಕ್ ಆಗಿತ್ತು. ಮತ್ತು ನನಗೆ ಬಾತ್ರೂಮಿಗೆ ಕೂಡ ಬೇಕು. ನಾನು ಸುಮಾರು ಸಲ ನನ್ನ ಹಸ್ಬೆಂಡಿಗೆ ಹೇಳಿದ್ದೀನಿ, ಇದು ಪ್ರಾಡಕ್ಟ್ ಖಾಲಿಯಾಗಿದೆ, ಪ್ಲೀಸ್ ಆರ್ಡ್ರ್ ಮಾಡಿ, ಹೋಗಿ ಹೇಳಿ ಆರ್ಡ್ರ್ ಮಾಡಿ ಅವರ ಇದರಿಂದ ಅಂತ ಹೇಳಿ. ಇವರು ಯಾವ ಆಲಸ್ಯ ನನಗೆ ಗೊತ್ತಿಲ್ಲ, ಆರ್ಡ್ರ್ ಮಾಡೇ ಇರಲಿಲ್ಲ. ಆದರೆ ಅವರೇ ಕಳಿಸಿದ್ದಾರೆ ಎರಡು ಪ್ರಾಡಕ್ಟ್. ಇದು ಗ್ಲಾಸ್ ಕ್ಲೀನರ್ ನಂದು. ಇನ್ನು ಸ್ವಲ್ಪ ಇತ್ತು, ಅದು ಎಲ್ಲಿ ಉಂಟು ಈಗ ಪ್ರಾಡಕ್ಟ್? ಸ್ವಲ್ಪ ಇತ್ತು ನನ್ನ ಹತ್ರ ಅದು.
ಅಲ್ಲೇ ಉಂಟು.
ಅದಲ್ಲ, ಅದು ಖಾಲಿಯಾದ ಬಾಟ್ಲಿ, ಅದನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. Thank you so much ನೀವು ಕಳಿಸಿಕೊಟ್ಟಕ್ಕೆ. ನಿಜವಾಗ್ಲೂ ಪ್ರಾಡಕ್ಟ್ ನಿಮ್ಗೆ ತುಂಬ ಒಳ್ಳೆದಿದೆ. ನಾನಂತೂ ಈಗ ಅದರದ್ದು ಯೂಸ್ ಮಾಡಿ ಮಾಡಿ ಅಭ್ಯಾಸ ಆಗಿ ಹೋಗಿದೆ ನನಗೆ. ಅದೇ ಅದೇ ಬೇಕು, ಬೇರೆ ಬೇಡ ಅಂತ ಆಗಿದೆ ನನಗೆ. ಯಾಕೆಂದರೆ ಅಷ್ಟು ಒಂದು ವರ್ಕ್ ಆಗುತ್ತೆ ಅದು, ಅಷ್ಟು ಕ್ಲೀನ್ ಇದೆ. ಹಾಗಾಗಿ ನೆಕ್ಸ್ಟ್ ಕೂಡ ಹಾಗೆ, ಇನ್ ಲೈಫ್ ಲಾಂಗ್ ಕೂಡ ಹಾಗೆ ನಾನು ಯೂಸ್ ಮಾಡೋದಾದರೆ ಇವರದ್ದೇ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ಎಣಿಸಿದ್ದೀನಿ. ನೀವು ಕೂಡ ಒಮ್ಮೆ ನೋಡಿ ಟ್ರೈ ಮಾಡಿ, ಯಾವುದಾದ್ರೂ ಒಂದು ತೊಗೊಂಡು ಬಂದಾದರೂ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಆವಾಗ ನಾನು ಯಾಕೆ ಎಷ್ಟು ಹೇಳ್ತೀನಿ ಅಂತೇಳಿ. ನೀವು ಒಳ್ಳೆದಿದೆ ಪ್ರಾಡಕ್ಟ್. ಹಾಗೆ ಅವರು ಕಳಿಸಿದ್ದಾರೆ ಒಂದು ಇದು, ಅದನ್ನೇ ಓದ್ತಾ ಇದ್ದೆ ನಾನು. ಗಿಫ್ಟ್ ಕಳಿಸಿದ್ದೀನಿ ಹಾಗೆ ಹೀಗೆ, thank you support ಮಾಡಿದ್ದಕ್ಕೆ ಅಂತ ಹೇಳಿ. ಖುಷಿ ಆಯ್ತು ನನಗೆ. Thank you so much.
आणि सांग आणि किती
ಇದು ಕೂಡ ನನಗೆ ಕೆಲವು ಐಟಮ್ಸ್ ಬೇಕು, ನಾನು ನಾನೇ ಆರ್ಡ್ರ್ ಮಾಡಬೇಕಂತ ಎನಿಸಿದ್ದೀನಿ. ಇವರಿಗೆ ಹೇಳಿ, ಎಲ್ಲಿ ಹೋಗಿದ್ದಾರೆ ಅವರು? ಅವರಿಗೆ ಹೇಳಿ ಹೇಳಿ ಸಾಕಾಯ್ತು ನನಗೆ. ಎಲ್ಲಿ ಹೋಗಿದ್ದೀರಿ? ಹಾಂ, ನಿಮಗೆ ಹೇಳಿ ಹೇಳಿ ಸಾಕಾಯ್ತು ನನಗೆ. ಚುಯ್ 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 ಚುಯ್.
ಎಷ್ಟು ಸತಾಯಿಸ್ತಾಳಂತಿಲ್ಲ ಅಮ್ಮ. ಈಗ ನನ್ನನ್ನು ನೋಡಿದ್ರೆ ಓಡಿ ಹೋಗ್ತಾಳೆ. ಸಾರ್ರೆ ನಾನು ಇದು ಮಾಡಿದ್ದೀನಿ ಇವತ್ತು, ಹೀಗೆ ಮಾಡಿದ್ರೆ ಓಡಿ ಹೋಗ್ತಾಳೆ.
ಉಂಟೆಗೆ ते ಕುഞ്ഞಾದಿ ते ಬಳತನ ಪುಸ ಪಿಟುಗಳು.
ಎಂತ ಇದು? ಹಾ ಹ್ಮ್ ಬರ ಇದು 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 ಎಂತ ಗೊತ್ತುಂಟಾ?
ಬಾ ಹೊರಗಡೆ ಬಾ.
ಬಾಳೆಕಾಯಿ ಪಲ್ಯ ನನ್ನ ಫೇವ್ರೇಟ್ ಇದು. ನನ್ನ ಹಸ್ಬೆಂಡ್ ತೆಗಿತಿದ್ದಾರೆ ಅದು ಫೋಟೋ, ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ, ನಾನು ಮುಂದೆ ಮುಂದೆ. ಹ್ಞೂ ಪಾರ್ಟಿ ಮಾಡಿ ನೀನು ಅಲ್ಲೇ ಉಂಟು ಎಲ್ಲ ನೋಡಿ, ಅವಸ್ಥೆ ನೋಡಿ, ಎಂತ ಅವಸ್ಥೆ. ಬಿಸ್ಕೆಟ್ ಅದು ಇದು ಹೊರಗೆ ಒಳಗೆ ಹೊರಗಡೆ ಇಟ್ಟು ಅದು ಸಮೇತ ಒಳಗೆ
ನಾನು ಹೇಳಿದೆ ಬೇಡ ತರುದು, ಪಜ್ಜುನಿಗೆ ಹೇಳಿದ್ ನಾನು ತರುದು ಬೇಡ ಅಂತ.
ಒಳಗೆ ಇಡಲೇ ಇಲ್ಲ ನಾನು.
ಮನುಷ್ಯ
ನಮ್ಮ ಮನೆಗೆ ಒಂದು ಹೊಸ ನಾಯಿ ಬಂದಿದೆ, ನಾನು ಮೊನ್ನೆ ತೋರಿಸಿದೆ ಅಲ್ಲ
ಅಂತು ನಿಲ್ಲು ಸ್ವಲ್ಪ.
ಅದು. ಅಮ್ಮ ಎಲ್ಲ ಹೋಗಿದ್ರಲ್ಲ, ಅಲ್ಲಿತ್ತಂತೆ ಪಾಪ ಅದು. ಇವರ ಹಿಂದೆಯಿಂದ ಬಂತಂತೆ, ಇವರು ಮಾಡುವಾಗ ಇವರ ಹಿಂದೆನೆ ಬಂತಂತೆ. ಮತ್ತೆ ಅಲ್ಲಿ ಯಾರು ಎಲ್ಲರ ಹತ್ರ ಕೇಳಿದ್ರಂತೆ, ಯಾರ್ದು ನಾಯಿ ಯಾರ್ದು ನಾಯಿ ಅಂತ ಹೇಳಿ. ಅಲ್ಲಿ ಒಬ್ಬ ಗಂಡ ಸಿಕ್ಕಿದ್ರಂತೆ, ಅವ್ರು ಹೇಳಿದ್ರಂತೆ,
ಗಂಡಲ್ಲ ಗಂಡಸು.
ಗಂಡಸು ಹೇಳಿದ್ ನಾನು, ಅವರು ಹೇಳಿದ್ರಂತೆ ಅಂದರೆ ಯಾರ್ದಂತ ಗೊತ್ತಿಲ್ಲ, ಸುಮಾರು ದಿನದಿಂದ ಇಲ್ಲೇ ಉಂಟು, ನಮಗೆ ಯಾರಿಗೂ ಬೇಡ, ನೀವು ಕರ್ಕೊಂಡೋಗಿ ಅಂತ ಹೇಳಿ. ಮತ್ತೆ ಅಮ್ಮನ ಹಿಂದೆ ಬಂತಂತೆ ಅದು. ಅದು ನಾವೀಗ ಕಟ್ಟಿ ಹಾಕಿದ್ದೀವಿ, ಪಾಪ ತುಂಬ ಬೇಜಾರಾಗುತ್ತೆ ನೋಡುವಾಗ. ಅದಕ್ಕೆ ಯಾರ್ದು ನೆನಪು ಬರುತ್ತಾ ಏನೋ ನಂಗೆ ಗೊತ್ತಿಲ್ಲ. ಮರಿ ಹಾಕಿದ್ಯಾ ಇನ್ನೂ ಹಾಕಬೇಕಾ ಕೂಡ ನಂಗೆ ಗೊತ್ತಿಲ್ಲ. ಆದರೆ ಪಾಪ ಮಾತ್ರ. ಈಗ ಜೆನ್ನಿ ಮಸರಾಯ್ತು ಅವಳಿಗೆ, ಅವಳಿಗೆ ಯಾರು ಬಂದರೂ ಆಗೋದಿಲ್ಲ. ಈಗ ಅದು ಸುಮ್ಮನೆ ಇದೆ. ಯಾರ್ದು ಊಟ ಮಾಡಿದೆ, ಈಗ ಮಾಡಿ ಹಾಕ್ಬೇಕು ಮತ್ತೆ.
ಊಟ ತಿಂದ ತಿಂತ
ಏನಾದರೂ ಯಾರ್ದಾದ್ರೂ ಆದರೆ ನೀವು ಕರ್ಕೊಂಡು
ಇದೆಂತ ಎಲ್ಲ ಹುಡಿ ಹುಡಿ ಮಾಡಿ ಹಾಕಿದ್ದಾನೆ.
ಅವನೇ ಇರಬೇಕು.
ಯಬ್ಬಾ ಸ್ಟಾರ್ಟ ನಿಂದು ಬುದ್ಧಿ.
ಅದಕ್ಕೆ ಬಿಟ್ಟಿದ್ದಲ್ಲ ನಿಮಗೆ ದುರ್ಬುದ್ಧಿ ಮಾಡ್ತೀಯ ಅಂತ ಹೇಳಿ.
ನೋಡು ಅವನು ನೋಡಿ ಜನ ಎಷ್ಟು ಕ್ಲೀನ್ ಇದ್ದಾನವ.
ಅವನು ನೋಡಿ ಎಷ್ಟು ಕ್ಲೀನ್ ಅವನ ಜಾಗ, ಹಾಗೆಲ್ಲ ಮಾಡ್ಲಿಕ್ಕಿಲ್ಲ.
ಅವನು ಪಾಪ. ಏ ಏ ಜನ
ಜೆನ್ನಿಗೆ ತುಂಬ ಸಿಟ್ಟು ಬಂದಿದೆ
ಏ ಜನ
ನೋಡಿ, ಇದು ಕೂಗುತ್ತೆ ಹೀಗೇನೆ. ಅದಕ್ಕೆ ಮನುಷ್ಯರ ಹತ್ರ ಬೇಕಾ ಅಂತ ಪಾಪ ತುಂಬಾ ಇದು ಇದ್ದ ನಾಯಿನೇ. ಹ್ಮ್ ಆದ್ರೆ ಏನು ಗೊತ್ತುಂಟ, ಯಾರ್ದು ಅಂತ ಗೊತ್ತಿಲ್ಲ.
ಹುಡುಗಿ ಹುಡುಗಿ
ಹುಡುಗಿ ಹೌದು, ಕಾಲೆ ಕಾಲದಲ್ಲೇ ಕಾಲ್ ನಿಮ್ದಾದ್ರೆ ಯಾರ್ದಾದ್ರೂ ಆದ್ರೆ ಕರ್ಕೊಂಡೋಗಿ, ಇಲ್ಲದ್ರೆ ನಾವು ಸಾಕ್ತೀವಿ. ನಿಮ್ ನಿಮ್ಮದಾದ್ರೆ ಮಾತ್ರ ಕರ್ಕೊಂಡೋಗಿ, ಸುಮ್ಮನೆ ಎಲ್ಲೆಲ್ಲಿ ಕರ್ಕೊಂಡು ಮತ್ತೆ ಬಿಡುವುದಾದ್ರೆ ಕರ್ಕೊಂಡು ಹೋಗ್ಬೇಡಿ.
ಹ್ಮ್
ಆದರೆ ನಾವು ಸಾಕ್ತೀವಿ ಅದನ್ನು. ಅದಕ್ಕೆ
ಹೌದು, ಯಾರ್ದಾದ್ರು ತಪ್ಪಿಕೊಂಡು ತಪ್ಪಿಸ್ಕೊಂಡು ಬಂದಿದ್ರೆ ಇದು ಮಾಡಿ.
ಹೌದು, ಯಾಕೆಂದ್ರೆ ನಮ್ಗೆ ಗೊತ್ತುಂಟು ನಾಯಿ ಕಳೆದು ಹೋದ್ರೆ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿ, ಅದಕ್ಕೆ ನಾನು ಹೇಳಿದಷ್ಟೆ.
ಹೌದು, ಬೇಜಾರಾಗುತ್ತೆ. ಹೌದು,
ಹೋಟೆಲ್ ನೋಡಿ, ಈ ರೀತಿ ಎಲ್ಲ ಮನೆಯಲ್ಲಿ ಕಸ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಣಗಿಸಿ ಹಾಕ್ಬೇಕು. ಕಸ ಅಂದರೆ ಇದಲ್ಲ, ಪ್ಲಾಸ್ಟಿಕ್ ಪೇಪರ್ ಅಲ್ಲ, ಇದು ನಾವು ಡೈಲಿ ಯೂಸ್ ಮಾಡ್ತೀವಿ, ತರಕಾರಿ ಇದೆಲ್ಲ ಇರುತ್ತಲ್ಲ, ಟೀ ಪೌಡರ್, ಮೊಟ್ಟೆ ಎಲ್ಲ ನೋಡಿ ಇಲ್ಲಿ ಟೀ ಪೌಡರ್ ಎಲ್ಲ ಉಂಟು, ನೋಡ್ಬೋದು ನೀವು. ಇದನ್ನೆಲ್ಲ ಒಣಗಿಸಿ ಹಾಕೋದು, ಆಮೇಲೆ ಇದನ್ನು ಹುಡಿ ಮಾಡೋದು. ತುಂಬ ಒಳ್ಳೆಯದು. ಹುಡಿ ಮಾಡಿ ನೀವು ಒಂದು ಡಬ್ಬದಲ್ಲಿ ಹಾಕ್ತಾ ಹೋಗಿ, ಹಾಗೂ ನಿಮ್ಮ ಮನೆಯಲ್ಲಿರುವ ಗಿಡಗಳಿಗೆ, ತರಕಾರಿ ಗಿಡಗಳಿಗೆಲ್ಲ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮದು ತರಕಾರಿ ಗಿಡ ನಿಟ್ ನೆಟ್ಟಿದ್ದಲ್ವ ಆ ಸಲ, ಲಿಂಬೆ ಎಲ್ಲ ಸಣ್ಣ ಸಣ್ಣ ಬಂದಿದೆ. ಆಮೇಲೆ ಆದಮೇಲೆ ತೋರಿಸ್ತೀನಿ. ಮತ್ತು ಅಂಬಡೆದು ಗಿಡ ಅದರಲ್ಲೆಲ್ಲ ಇದಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಕೆಲವು ಇದು ಎಲ್ಲ ಇದರದ್ದು ಬದನೆಕಾಯಿದ್ದು, ಮತ್ತು ಅದು ಎಲ್ಲ ಸೊಪ್ಪು ಯಾವುದ್ರ,
ಅದೇ ಒಂದು ಪ್ಲಾಸ್ಟಿಕ್ ನೋಡು, ಅದು ಯಾವುದದು ಪ್ಲಾಸ್ಟಿಕ್ ಇಲ್ಲಿ ಉಂಟು.
ಮತ್ತು ಅದೆಲ್ಲ ಅರವೆ ಸೊಪ್ಪು ಎಲ್ಲ. ಮತ್ತು ಟೊಮೆಟೊದೆಲ್ಲ ಉಂಟು, ನೋಡಬೇಕು ಅದು ಇನ್ನು. ಇಲ್ಲಿ ನಾವು ಲೆವೆಲ್ ಮಾಡದೆ ಸ್ವಲ್ಪ ಸ್ವಲ್ಪ ನೆಟ್ಟಿದ್ದಲ್ವ, ಈಗ ಸರಿ ಮಾಡಬೇಕೆಲ್ಲ.
ಇಲ್ಲಿ ದಾಸಲ್ಲಿ ಲೆವೆಲ್ ಮಾಡಿದ್ದು, ಮತ್ತೆ ಪುನಃ ಗುಂಡಿ ತೆಗೆದದು,
ಕರೆಕ್ಟ್ ಕ್ಲೀನ್ ಮಾಡಿದ್ವಿ, ಆದರೆ ಗುಂಡಿ ತೆಗೆದಿದ್ದಲ್ಲ, ಮತ್ತೆ ಅದು ಇದಾಗಿದೆ.
ಅದೀಗ ಪುನಃ ಕ್ಲೀನ್ ಮಾಡಬೇಕು.
ಹ್ಞೂ
ಬಾಳೆಕಾಯಿ ಗಿಡ ಒಳ್ಳೆದಾಗಿದೆ ಪ್ರಿಯ. ಹ್ಞೂ,
ಹೌದಾ, ನೋಡಲಿಲ್ಲ ನಾನು. ಓಕೆ, ನಮ್ಮದು ಕ್ಲೀನಿಂಗ್ ಸ್ಟಾರ್ಟ್ ಆಯ್ತು ಇವಾಗ. ಸ್ವಲ್ಪ ಹೊತ್ತು ರೆಸ್ಟ್ ಆಯಿತು, ಇವಾಗ ಕ್ಲೀನಿಂಗ್ ನೋಡಿ. ಪಾರ್ಟಿ ಮಾಡಬೇಕು, ಕ್ಲೀನ್ ಮಾಡಬೇಕು. ಬೇಕಿತ್ತಾರೋ ಇದು ನಮಗಿತ್ತು ಬೇಕಿತ್ತ ಮಗನೇ.
ಅಲ್ಲ, ನೆಕ್ಸ್ಟ್ ಟೈಮಿಂದ ಬೇಡ, ಸಾಕು.
ನೆಕ್ಸ್ಟ್ ಟೈಮಿಂದ ಬೇಡ ಅವನು ಅಲ್ಲ. ಬೇಕಿತ್ತ ಮಗನೇ. ಓಕೆ, ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಕ್ಲೀನಿಂಗ್ ಆಗಿ ಇವಾಗ ಕುತ್ಕೊಂಡಿದ್ದೀವಿ. ಇದೊಂದು ಟೇಬಲ್ ಒಂದು ಒಳಗಿಡ್ಬೇಕಿಲ್ದ್ರೆ ಹಾಳಾಗುತ್ತೆ. ಇವರು ಬಂದರು ಇಬ್ರು ಕೋಣಗಳು,
ಮಗನೇ ಲೊಕ್ಸ್.
ಎರಡು ನಾಯಿ
ಎರಡು. ಏಯ್, ಅಲ್ಲಿ.
ಮತ್ತೆ ಮೂರು ಜನ
ಲವಿ ಎಲ್ಲಿದ್ದಾನೆ?
ಗೊತ್ತಾಯ್ತಲ್ಲ, ಎರಡು ಬೊಗ್ಗಿ ಅದರಲ್ಲಿ, ಮತ್ತೆ ಮೂರು ಜನ.
ಹ್ಮ್
ಅದು ನೀವೇ ಗೆಸ್ ಮಾಡಿ ಅಂತ.
ಹ್ಮ್ ನೀವೇ ಹೇಳಿ ಏನಂತ ಹೇಳಿ.
ಹ್ಮ್
ಹೀರೋಸ್.
ಹೀರೋಸ್.
ಇವನು
ಜೀರೋಸ್.
ಗಿರೋಸ್ಟ್.
<laughs>
ಒಳಗೆ ಹೋಗೋದು, ಬೇಗ ಬೇಗ ಸ್ನಾನ ಮಾಡೋದು, ಮತ್ತೆ ಊಟ ಮಾಡೋದು, ಮಲಗೋದು. ಆಯ್ತು, ಪಾರ್ಟಿ ಮಾಡ್ಲಿಕ್ಕೆ ಉಂಟಾ ಕ್ಲರು? ನೋಡುವ.
Hey bro, sit down, go to the ground.
Is not bro man.
Crow.
Tell. Oh is is go down.
Sis, your sis.
Oh sis, go down.
ಇವಾಗ ಟೆನ್ ಫೋರ್ಟಿ ಸಿಕ್ಸ್ ಆಯಿತು ಹಾಗೂ ನಾವು ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೀವಿ. ಮುಡಿಪು ಗ್ರೌಂಡ್ ಇದು, ಮುಡಿಪು ಮೇನ್ ಸ್ಟೇಡಿಯಂ.
ನಮ್ಮ ಸ್ಟೇಡಿಯಂ ಇದು ರೋಡಲ್ಲಿ ಹಾಕೋದು.
ಹಾಗೂ ನಮ್ಮ ಬ್ಯಾಟ್ಸ್ಮನ್ madhyama Kutumbha. ಎಂತ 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 ಬ್ಯಾಟ್ಸ್ಮನ್ madhyama Kutumbha.
ಅತ್ತ ಸಟ್ಪಟ್ ಡುಮ್ ಆಗ್ತಿದೆ ಈಗ.
ಎಬೇ she
madhyama Kutumbha team.
Bowling ಸರಿ ಅಕ್ಕ.
ಏ ಎಂತ ಹೊಡಿತಿದ್ದಾರೆ? ಹಾಗಾದ್ರೆ ಬೌಲಿಂಗ್ ಸರಿ ಆಗ್ತಾ ಇದ್ದೇನೆ ನೋಡು.
ಸಿಕ್ಸ್
ಪೈಲೆ ಹಂಗಾರೆ ಕ್ಲಾರು ಜೋರ್ ಬೊಬ್ಬೆ ಹಾಕ್ಬಿಡ. ಮೊದಲೇ ಇಲ್ಲಿ ರಾತ್ರಿ ಎಲ್ಲ ಕುಲ್ಲೆ ಬೊಬ್ಬೆ ಹಾಕಿ ಓಡುತ್ತೆ ಅಂತ ಹೇಳ್ತಾರೆ. ಮತ್ತೆ ನೀನ್ ಬೊಬ್ಬೆ ಹಾಕಿದ್ ನೋಡಿ, ಆ ನಿನ್ನೆ ಕೂಡ ಬಂದಿತ್ತು ಕುಲೆ ಅಂತ ಹೇಳ್ಬೋದು. ಏ ಅದೇ ನೋಡಿ ಗೊತ್ತಾಯ್ತಲ್ಲ, ಇಲ್ಲಿ ಕುಲೆ ಯಾರಲ್ಲ, ಕುಲೆ ಇವರೇ ಬೊಬ್ಬೆ ಹಾಕುದು.
ಅದೇ ನಾವೇ ಕುಲಾಸ್
ಎರಡು ಕುಲಾಸ್ ಅಕ್ಕ
ಕುಲಾಸ್ ಕುಲಾಸ್ ಕಾಯಕವೇ ಕೈಲಾಸ.
ಉಲ್ಲಾಸ್.
ಇನ್ನು ಎರಡು ಹಾಕು ಸಾಕು.
ಇದು ಬಾಟ್ಸ್ಮನ್ ಬ್ಯಾಟ್ಸ್ಮನ್ ಇದು ಇದು ಆಗಲ್ಲ.
ಮತ್ತೆ ನೋಡುವ ಮೂವಿ ನೋಡ್ಲಿಕ್ಕೆ.
ಮೊದಲು ಇಂಜೋಮ ಇರ್ತಿದ್ವಿ, ಔಟ್ ಆಗಲ್ಲ ಈ ಬ್ಯಾಟ್ಸ್ಮನ್.
ಆಯ್ತು, ಒಂದು ಎರಡು ಹಾಕು, ಇನ್ನ ಹೋಗೋಣ. ನಾನು ಯಾವಾಗಲೂ not out ಅಲ್ಲೇ ಇರೋದು ಅಕ್ಕ. ಎಸ್,
ಸಿಕ್ಸ್
ಸಾಕು, ಹೋಗಿ ಹೋಗಿ ಆಯ್ತು, ಹೋಗಿ ಆಯ್ತು.
ಸಾಕು ಸಾಕು.
ಇಲ್ಲ ರಿಟರ್ನ್ ಬರ್ಲಿಕ್ಕೆ ಇದ್ದಾನೆ ಮತ್ತೆ.
ಅವನು ನಮ್ಮ ನಾಯಿ ಓಡ್ತಾ ಇತ್ತು, ಅವನು ನಿಲ್ಲಿಸಿದ ಪಾಪ, ಅದಕ್ಕೆ ಅವನು
ಮತ್ತೆ ಈಗ ತಿರುಗಿಸಿ ವಾಪಸ್ ಬರ್ಬೋದು ನಿಮ್ಗೆ ಉಮ್ಮ ಉಮ್ಮ ಮಾಡ್ಲಿಕ್ಕೆ, ಹೋಗ್ಲಿಕ್ಕೆ ಒಳಗಡೆ.
ಬ್ರೋ.
ಹಾ ಸಾಕು ಸಾಕು.
ಸಾಕು ಸಾಕು.
ಓಕೆ, ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ನನಗೆ ಕೆಲವು mud pot ಬೇಕಿತ್ತು, ಹಾಗೆ ಅದನ್ನೇ ತಗೊಂಡು ಬರೋಣ ಅಂತೇಳಿ ಸುಮಾರು ಕಡೆ ನಾನು ಹುಡುಕಿದೆ. ಹೀಗೆ ತಗೊಳ್ಳಿಕ್ಕೆ ಹೋದರೆ ತುಂಬ ಜಾಸ್ತಿ ಅಂತ ಹೇಳ್ತಾರೆ ಎಲ್ಲ ಕಡೆ ಕೂಡ. ಹಾಗೆ ಫ್ಯಾಕ್ಟ್ರಿಗೆಲ್ಲ ಹೋಗಬೇಕು, ಅಲ್ಲಿ ಹೋದರೆ ಸ್ವಲ್ಪ ಆದರೂ ಕಮ್ಮಿಯಲ್ಲಿ ಸಿಗುತ್ತೆ ಅಂತ ಹೇಳಿ ಹಾಗೆ ಒಂದು ಕಡೆ ಈಗ ಸಿಕ್ಕಿದೆ, ನೋಡಬೇಕು. ಇದು ಕ್ಲೇ ಫ್ಯಾಕ್ಟ್ರಿ ಎಲ್ಲ ಇರುತ್ತೆ ನೋಡಿ, ಹಂಚಿಂದು ಅದೆಲ್ಲ ಫ್ಯಾಕ್ಟ್ರಿ ಇರುತ್ತೆ ನೋಡಿ. ಅಲ್ಲಿ ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ. ಮೊದಲೆಲ್ಲ ಕಡೆ ಮಾಡ್ತಿದ್ರು, ಇವಾಗ ಕೆಲವು ಫ್ಯಾಕ್ಟ್ರಿ ಕೂಡ ಇಲ್ಲ, ಇವಾಗ ಕ್ಲೋಸ್ ಆಗಿದೆ. ಹಾಗೆ ಈಗ ಒಂದೆರಡು ಕಡೆ ಸಿಕ್ಕಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ ಈಗ ಹೊರಟಿದ್ದೀವಿ ನಾವೆಲ್ಲರೂ. ಇಲ್ಲಿ ಒಂದು ಫ್ಯಾಕ್ಟ್ರಿ ಉಂಟು ಕಲ್ಲಡ್ಕದ ಹತ್ರ, ಅಲ್ಲಿ ಬಂದಿದ್ದೀವಿ. ಅಲ್ಲಿ ಪಾಟ್ ಕಾಣ್ತಾ ಉಂಟು, ಈಗ ನೋಡ್ಬೇಕು ರೇಟ್.
ಓಕೆ, ದೊಡ್ಡ ಸೈಜ್ ಸಿಗಲಿಲ್ಲ ನನಗೆ, ಇದು ಸಿಕ್ತು ಈಗ. ಅದು ಅಂದರೆ ಒಟ್ಟಿಗೆ ಇದು ಸಣ್ಣದು ಇಪ್ಪತ್ತೈದು, ಒಟ್ಟಿಗೆ ಇಪ್ಪತ್ತೈದಾ?
ಒಟ್ಟಿಗೆ ಇಪ್ಪತ್ತೈದಲ್ಲ?
ಅಡ್ಡಿಲ್ಲ, ಅದೇ ಇಪ್ಪತ್ತು ಅದೇ.
ಇಪ್ಪತ್ತೈದು ಇಪ್ಪತ್ತೈದು. ಇಲ್ಲಿಂದರೆ ಫ್ಯಾಕ್ಟ್ರಿ ಇನ್ನು ಮಾಡ್ತಾ ಇಲ್ಲ ಅಂತ ಇವಾಗ ಪಾಟ್. ನನಗೆ ಯಾವಾಗದಿಂದ ನೋಡಿದ್ದೆ ನಾನು ಬರಬೇಕು ಬರಬೇಕು ಅಂತ ಹೇಳಿ, ಬರಲಿಕ್ಕೆ ಆಗಲಿಲ್ಲ. ಇವಾಗ ನಮಗೆ ಸಿಗಲಿಲ್ಲ
ನಮ್ಮ ಬಂದೋಡ ಸಹಿತ ಬರ್ತಂತ ಖಂಡಿತ.
ಅಲ್ಲ. ಓಕೆ, ಪಾಟ್ ತಗೊಂಡಾಯ್ತು. ಈಗ ಇಲ್ಲಿ ಒಳಗಡೆಯಿಂದ ಹೋಗ್ತಾ ಇದ್ವಿ, ಒಂದು ಕಬ್ಬಿನ ಜ್ಯೂಸ್ ಒಂದು ಕುಡಿದು ಆಮೇಲೆ ಹೋಗುದಂತ ಹೇಳಿ. ದೊಡ್ಡ ಪಾಟ್ ಸಿಗ್ಲಿಲ್ಲ, ಸಣ್ಣ ಸಣ್ಣದು ಕೆಲವು ಸಿಕ್ತು, ಪರವಾಗಿಲ್ಲ. ಇವತ್ತು ಇವತ್ತೆಲ್ಲ ನಿನ್ನೆ ಸ್ವಲ್ಪ ಹೋಗಿದ್ರೆ ಸಿಕ್ತಿತ್ತ ಅಂತ, ಇವತ್ತೇ ಹೋಯ್ತಂತೆ ಸುಮಾರು ಪಾಟ್ ಎಲ್ಲ. ನೋಡುದು ಬೇರೆ ಎಲ್ಲಾದ್ರೂ ಇದ್ರೆ ತಗೊಳ್ಬೇಕು. ಯಾಕಂದ್ರೆ ಮಣ್ಣಿನ ಪಾಟಲ್ಲಿ ನೆಟ್ರೆ ಅದು ಒಳ್ಳೇದು ಕೂಡ ಬರುತ್ತೆ, ಹಾಗೂ ಗಿಡ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಬೇರೆ ಈ ಪ್ಲಾಸ್ಟಿಕ್ ಅದರಲ್ಲೆಲ್ಲ ಉಂಟಲ್ಲ, ಅದು ಹೀಟ್ ಆಗುತ್ತೆ. ನಮ್ಮಾಚೆ ತುಂಬಾ ಬಿಸಿಲು, ಹೀಟಿಗೆ ಕೂಡ ಅದು ಹಾಳಾಗುತ್ತೆ ಗಿಡ ಎಲ್ಲ, ಬೆಳೆ ಎಲ್ಲ ಚೆನ್ನಾಗಿ. ಅದಕ್ಕೆ ಸ್ವಲ್ಪ ಮಣ್ಣಿನ ಪಾಟೆ ತಂದು, ಮೊದಲೆಲ್ಲ ಆದ್ರೆ ಆ ಇದು ಮಾಡ್ಲಿಕ್ಕಿತ್ತು, ಅಲ್ಲಲ್ಲಿ ನಾವು ಮನೆ ಚೇಂಜ್ ಮಾಡ್ತಿದ್ವಿ, ಅದು ಮಾಡಿ. ಇನ್ನು ಮನೆ ಎಲ್ಲ ಚೇಂಜ್ ಮಾಡ್ಲಿಕ್ಕಿಲ್ಲಲ್ಲ, ಹಾಗೆ ಪರ್ಮನೆಂಟ್ ಅಲ್ವಾ. ಮಣ್ಣಿನ ಪಾಟೆ ಸ್ವಲ್ಪ ಸ್ವಲ್ಪ ತಂದು ಅದನ್ನೇ ಇದು ಮಾಡೋಣ ಅಂತ ಹೇಳಿ. ಟಾಮಿ, ಇದು ನಮ್ಮ ಹೊಸ ನಾಯಿ ಟಾಮಿ. ಇದರ ಹೆಸರು ಟಾಮಿ. ಟಾಮಿ ಸಿಟ್ ಸಿಟ್.
Tommy sit.
ಹಾ, ಗುಡ್ ಬಾಯ್ ಗುಡ್ ಬಾಯ್. ಸ್ವಲ್ಪ ಟ್ರೈನ್ಡ್ ನಾಯಿ ಇದು. ಟಾಮಿ ಟಾಮಿ ನಮ್ಮದು. ಹೇಗಿದೆ ನೋಡಿ,
Tommy Tommy yes papa.
ಹೇಗಿದೆ ನೋಡಿ ನಮ್ಮ ಟಾಮಿ.
ಅದು ಟಾಮಿ.
ಅದೆರಡು ನೋಡಿ ಜಂಗ್ಲಿ ಮಾಡ್ತಾ ಉಂಟು ನೋಡಿ ಅದು.
Jenny Tommy sit sit sit.
Very good. ಈಗ ಅದಕ್ಕೆ ಕರ್ಕೊಂಡು ಹೋಗ್ಬೇಕು ಕಾರಲ್ಲಿ, ಅದಕ್ಕೆ ಇದು ಮಾಡ್ತಾ ಉಂಟು. ಚೈನ್ ತೆಗಿ ಅಂತ ಹೇಳುತ್ತೆ ಅದು. Tommy very good very good Tommy, very good. Bye ರೋಪಂದು by ರೋಪಂದು. S, ಗುಡ್ ಬಾಯ್.
ಬಾವು ಟಾಮಿ ಬಾವು.
Wait bro, wait bro, ಏಯ್ go back, come. Very bad, very bad behaviour. Come.
Okay, ಇವತ್ತು ಹಲಸಿನ ಗುಜ್ಜೆ ಇರುತ್ತೆ ನೋಡಿ, ಅದರದ್ದು ಪಲ್ಯ. ಸುಮಾರು ಟೈಮಿಂದ ಡ್ಯಾಡಿ ಹೇಳ್ತಾ ಇದ್ದಾರೆ ಮಾಡಿ ಮಾಡು ಮಾಡು, ಅವರಿಗೆ ಆಸೆ ಆಗ್ತಾ ಇತ್ತಾ ಅಂತ. ಅದಕ್ಕೆ ನಮ್ಮನೇಲಿ ಹೆಚ್ಚಾಗಿ ಯಾರು ತಿನ್ನೋದಿಲ್ಲ, ಅದಕ್ಕೆ ಅದನ್ನು ಮಾಡ್ತಾ ಇರಲಿಲ್ಲ. ಇವತ್ತು ಸುಮಾರು ಟೈಮಿಂದ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಮಾಡೋಣ ಅಂತ ಹೇಳಿ ಹೊರಟಿದ್ದು. ಬೆಳಿಗ್ಗೆ ಬಂದು ಅದನ್ನು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಬೇಯಿಸೆಲ್ಲ ಕೊಟ್ಟಿದ್ದಾರೆ. ಇಷ್ಟು ಬೇಯಿಸಿಟ್ಟಿದ್ದಾರೆ ಅದನ್ನು. ಅದರಲ್ಲಿ ಈಗ ಸ್ವಲ್ಪ ತೆಗೆದಿದ್ದೀನಿ ನಾನು, ಸ್ವಲ್ಪ ಮಾಡೋಣ ಅಂತ ಹೇಳಿ. ಯಾಕೆಂದರೆ ಅವರು ತಿಂದರೆ ಒಂದೇ ಸಲ ತಿನ್ನೋದು, ಹೇಳೋದು ಮಾತ್ರ ಅವರು ತಿನ್ನೋದು ಒಂದೇ ಸಲ. ಅದಕ್ಕೆ ಮಸಾಲ ತೆಗೆದಿದ್ದೀನಿ. ಮಸಾಲ ನೋಡಿ ಏನೆಲ್ಲ ಉಂಟು ಗೊತ್ತುಂಟು ಇದರಲ್ಲಿ. ಮೆಣಸು, ಸ್ವಲ್ಪ ಕೊತ್ತಂಬರಿ ಕಾಳು, ಮತ್ತು ಕಾಳು ಮೆಣಸು, ಮತ್ತು ಇದೆಂತ ಹುಳಿ, ಮತ್ತು ಸಾಸಿವೆ ಸ್ವಲ್ಪ ಹಾಕಿದ್ದೀನಿ. ಹಾಗೂ ಇದು ವೈಟ್ ರೈಸ್, ಅಕ್ಕಿ ಒಂದು ಚಮಚದಷ್ಟು ಹಾಕಿ ಎಲ್ಲವನ್ನು ಫ್ರೈ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಇದಕ್ಕೆ ಹಾಕಿ ಈಗ ಗ್ರೈಂಡ್ ಮಾಡಬೇಕು. ಎಲ್ಲೋಯ್ತು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡೋಣ.
ಓಕೆ, ನಾಯಿಗೆ ಊಟ ರೆಡಿ ಆಯಿತು, ಈಗ ಹಾಕುದು. ಹ್ಞೂ, ಬಂದೆ ಬಂದೆ. ಹೊಯ್ ಯಾ ಹೊಯ್ ಯಾ ಹೊಯ್ ಯಾ ಹೊಯ್.
ಓಕೆ, ಫಸ್ಟಿಗೆ ಒಗ್ಗರಣೆ ಕೊಡೋಣ. ಸ್ವಲ್ಪ ಸಾಸಿವೆ ಜಾಸ್ತಿ ಇದಕ್ಕೆ, ಸಾಸಿವೆ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ
ಎಲ್ಲುಂಟು ಸಾಸಿವೆ ಅದರಲ್ಲಿ? ಹಾಕು ಇನ್ನು ಸ್ವಲ್ಪ.
ಹಾಕಿದ್ದೀನಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗಿದೆ ಕೈ ಆಗುತ್ತೆ.
ಏ ಹಾಕು, ಒಳ್ಳೇದಾಗತ್ತೆ, ಕೈ ಆಗಲ್ಲ.
ಹಾಕಿದ್ದೀನಿ, ಸುಮ್ಮನಿರಿ ನೀವು.
ನೀನೊಂದು
ಅದಕ್ಕೆ ಒಡೆಯುತ್ತದೆ, ಆಗ ಗೊತ್ತಾಗುತ್ತೆ ನಿಮಗೆ. ಹ್ಞೂ
ಅಲ್ಲಿ ನಾಯಿ ಕೂಡ ಬೊಬ್ಬೆ ಆಗ್ತಾ ಉಂಟು.
ಹ್ಞೂ ಅದು ಅವನಿಗೆ ಅನ್ನ ಹಾಕ್ತಿದ್ದಾನೆ ಅದು. ನೀರುಳ್ಳಿ ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ತೆಂಗಿನಕಾಯಿ ಹಾಕಬೇಕು ಅಂತ. ಫ್ರೈ ಆಗಿದ್ದೆ ತೆಂಗಿನಕಾಯಿ ಹಾಕಿ, ತೆಂಗಿನಕಾಯಿ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ನೀರುಳ್ಳಿಯೊಂದಿಗೆ. ತೆಂಗಿನಕಾಯಿ ಚೂರ್ಣ ಸ್ವಲ್ಪ ಜಾಸ್ತಿ ಇದಕ್ಕೆ.
ಡ್ರೈ ಮಾಡ್ತಾ ಇದೆಯಾ?
ಡ್ರೈ ಅಲ್ಲ, ಸ್ವಲ್ಪ ಗಟ್ಟಿ.
ಗಸಿಯಾ?
ಇದು ಫ್ರೈ ಆಯ್ತು. ಇವಾಗ ಇದಕ್ಕೆ ಇದನ್ನು ಹಾಕೋಣ, ಮಸಾಲವನ್ನು. ಮಸಾಲವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿದರೆ. ಇವಾಗ ಬೇಯಿಸಿದ ಗುಜ್ಜೆಯನ್ನು ಹಾಕೋಣ, ಸ್ವಲ್ಪ ಉಪ್ಪು ಹಾಕೋಣ, ಆಮೇಲೆ ನೋಡ್ಕೊಂಡು ಹಾಕಿದರೆ ಆಯಿತು. ಸ್ವಲ್ಪ ನೀರು. ಓಕೆ, ಇದು ರೆಡಿ ಆಯ್ತು. ಈಗ ಸ್ವಲ್ಪ ಬೆಲ್ಲ ಮತ್ತು ಇದು ಕೂಡ ಹಾಕಿದೆ ಅಂತ, ಸ್ವಲ್ಪ ಉಪ್ಪು ಕೂಡ ಕಮ್ಮಿ ಇತ್ತು, ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದೆ. ಸ್ವಲ್ಪ ಚಪ್ಪೆ ಉಂಟಿತ್ತು, ಏನು ಗೊತ್ತಿಲ್ಲ, ಹಲಸಿನಕಾಯಿನೇ ಸ್ವಲ್ಪ ಚಪ್ಪೆ ಉಂಟು. ಪುರಾಣ ತನಕ
ಹ್ಞೂ,
ಗುಜ್ಜೆ ಕೊಟ್ಟವರಿಗೆ ಅದು.
ಯಾರದು?
ಒಂದು ಸಂಜೆ ಆಗುವಾಗ ಗಿಡ ನೆಡುವ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ನಮ್ಮದು. ಸ್ವಲ್ಪ ಟೈಮು ಗಿಡದೊಂದಿಗೆ ಸ್ಪೆಂಡ್ ಮಾಡಿದರೆ ಖುಷಿಯಾಗುತ್ತೆ ಮನಸ್ಸಿಗೆ ಕೂಡ. ಹಾಗೂ ಅದರಲ್ಲಿ ಹೂವು ಬಿಡುವಾಗ, ಗಿಡ ಚೆನ್ನಾಗಾಗುವಾಗ, ಅದರ ಒಟ್ಟಿಗೆ ಮಾತಾಡುವಾಗ, ಆಚೀಚೆ ಹೋಗುವಾಗ ಅದು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ ಒಂಥರ. ಸಣ್ಣ ಜಾಗ ಇದ್ದರೂ, ಬಾಲ್ಕನಿ ಏನಿದ್ದರೂ ಸ್ವಲ್ಪ ಗಿಡ ಎಲ್ಲ ನೆಟ್ಟು ನೋಡಿ, ಚೆನ್ನಾಗಿ ಕಾಣುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಕೆಲವರಿಗೆ ಜಾಗ ಇರಲ್ಲ, ಅವರು ಇಂಡೋರ್ ಪ್ಲಾಂಟ್ಸ್ ಎಲ್ಲ ಇರುತ್ತಲ್ವ, ಅದೆಲ್ಲ ನೆಡ್ಬೋದು. ಒಳಗಡೆ ಸ್ವಲ್ಪ ಕಿಟಕಿ ಹತ್ರ ಎಲ್ಲ ಇಡ್ಬೋದು, ಚೆನ್ನಾಗಾಗಿ. ಕೆಲವರಿಗೆ ಪುದೀನ ಎಲ್ಲ ಇಸ್ ಇಷ್ಟ ಇದ್ದರೆ ಸ್ವಲ್ಪ ಸ್ವಲ್ಪ ಪುದೀನದ್ದು ದಂಟು ತಂದು ಅದನ್ನು ಕೂಡ ನೀವು ಕಿಟಕಿ ಹತ್ರ ಸ್ವಲ್ಪ ಬಿಸಿಲು ಬಂದರೂ ಸಾಕು, ಅದಕ್ಕೆಲ್ಲ ಇಡ್ಬೋದು. ಎರಡು ಮೂರು ಯಾವುದಕ್ಕೂ ಯೂಸ್ ಆಗುವಾಗ ಎಲೆ ತೆಗೆದು ಹಾಕ್ಬೋದು. ನಾವೇ ಬೆಳೆಸಿದ್ದು ಸಿಗುವಾಗ ಉಂಟಲ್ಲ, ಒಂಥರ ಖುಷಿ ಆಗುತ್ತೆ. ಆಯಿತಾ, ಮಣ್ಣು ಮಿಕ್ಸ್ ಮಾಡಿದ್ಯಾ?
ಮಣ್ಣಲ್ಲ ಅದು ಪಿಕ್ ಇದಿಲ್ಲ.
ಎಂತ ಕೊಟ್ಟೆಂತ?
ಕೊಟ್ಟು ಕೊಟ್ಟು ಕೊರೆ ಕೊರೆ.
ಇದೊಂದು ನಾವು ಬಂಜಾರ ಮಾರ್ಕೆಟಿಂದ ತಗೊಂಡು ಬಂದಿದ್ದು. ಬರುವಾಗ ಕೆಲವು ನಾನು ಹೇಳಿದ್ದೆ ನಿಮಗೆ ಡ್ಯಾಮೇಜ್ ಆಗಿತ್ತು, ಅದರಲ್ಲಿ ಇದೊಂದಿತ್ತು ನಮ್ಮ ಹತ್ರ. ಹಾಗೆ ಸುಮಾರು ದಿನದಿಂದ ಹಾಗೆ ಇಟ್ಟಿದ್ದೆ ನಾನು, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಇವತ್ತೊಂದು ಸ್ವಲ್ಪ ಐಡಿಯಾ ಮಾಡಿದ್ದೀನಿ, ನೋಡಬೇಕದು ಆಗುತ್ತಾ ಏನಂತ ಹೇಳಿ. ಹಾಗೆ ಅದೇ ಮಾಡ್ತಾಯಿದ್ದೀನಿ.
ಇವತ್ತು ನಮಗೆ ರಾಗಿ, ಸಂಜೆ ಟೀ ಇಲ್ಲ, ಹಾಗೆ ರಾಗಿ ಕುಡಿಯುವುದು. ತೆಳುವಾಯಿತು ಮಾತ್ರ.
ರಾಗಿ ಮಿಲ್ಕ್.
ರಾಗಿ ಮಿಲ್ಕ್.
ಹ್ಮ್ ಓಕೆ, ಇವಾಗ ಹತ್ತು ದಿನ ಹತ್ರ.
ಈಗ ರಾಯಿಗೆ ನಾನು ಶಗಣಿ ಎತ್ತಲಿಕ್ಕೆ ಕರ್ಕೊಂಡು ಹೋಗೋದು.
ಸಿ
ಹಾಗೆ ಕಾರಲ್ಲಿ ಶಗಣಿ ತರ್ಲಿಕ್ಕೆ ಕರ್ಕೊಂಡು ಯಾರು ತಗೊಂಡು ಹೋಗ್ತಾರೆ ಹೇಳಿ? ಕಾರಲ್ಲಿ, ಅದು ಕೂಡ ರಾಯ್ ಬಾಬುನಿಗೆ.
ನಾನು ಎತ್ತುದಿಲ್ಲ.
ನಾನು ತೋರಿಸ್ತೀನಿ ಶಗಣಿ ಹೇಗೆ ತೆಗಿಬೇಕು ಅದೆಲ್ಲ ತೋರಿಸ್ತೀನಿ.
ಹ್ಮ್ ನೀವು ತೋರಿಸಿ, ನಾನು ನೋಡ್ತೇನೆ.
ಹಾ, ನೀನು ಕುತ್ಕೊಳ್ಳ.
ಸಗಣಿ ತಗೊಳ್ಳಿಕ್ಕೆ ಹೋಗುದು ಈಗ.
ಓಕೆ, ಇವಾಗ ಹೊರಡ್ತೀವಿ ನಾವು. ಕುತ್ಕೊಂಡ್ರ ಎಲ್ರು?
ಹ್ಮ್ Doggy down.
ಯಾರು ಹೋದ ಗೇಟ್ ಸರಿ ಮಾಡ್ಲಿಕ್ಕೆ? Doggy down, doggy down. Vinu ಒಟ್ ಗಟ್ಟಿ ಮಲಗಿದ್ದ, ಈಗ ಎದ್ದ ಹೊರಗೆ ಹೋಗುವಾಗ.
ರೆಡ್ ಫಾರ್
ನಾವು ಸೀರೀಸ್ ನೋಡ್ತಾ ಇದ್ವಿ.
ಯಾವ ಸೀರೀಸ್?
ಏ ಬಿಲ್ಲ ಬಂದಿದ್ದ.
ಹಾ, ಬಿಲ್ಲ ಬಂದಿದೆ.
ರೀಚಾರ್ಜ್.
ಎಲ್ಲಿ ಹೋಗುದು ಬಿಲ್ಲು? ಬಿಲ್ಲು ಎಲ್ಲಿ ಹೋಗುದು?
ಸಗಣಿ ಸಿಕ್ತಾ? ಸಗಣಿ ಉಂಟಂತ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿ. ಚಪ್ಪಲ್ ಎಲ್ಲಿ ಇತ್ತು ಮಾರ್ರೆ? ಚಪ್ಪಲ್ ಗಾ ಇಲ್ಲಿ ಚಪ್ಪಲ್.
ಎಲ್ಲಿ ವಿನೋ?
ಚಪ್ಪಲ್ ಮೇಲೆ ಹಾಕಿದೆ ಅಂತ.
ಆ
ಏನು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಶಗಣಿ ಅದು ಅಂತ ಹೇಳಿ ಇಳಿದಿಯಲ್ಲ, ಈಗ ಎಲ್ಲುಂಟು? ಆ
ಏ ಗಾಯ ಎಲ್ಲಿ ಉಂಟು ಗಾಯ?
ಏ ಕೋಣ ಅಲ್ಲಿ ಉಂಟು ಶಗಣಿ ಅಕ್ಕ ಕೋಣ. ಏ ಸಾಕ್ತು.
ಇದಲ್ಲ
ಹ್ಮ್
ಅಧಿಕ ಪ್ರಸಂಗ ಅದರದ್ದು.
ಹಂಗೆ ಮಾಡುದು ಇವಳು.
ಈ ತೆಗೆದು ಒಂದು ಕೊಡ್ಬೇಕು, ಕೆಳಗೆ ಬಿಡು ಅವನಿಗೆ.
ಹಾ, ಬಿಸಾಡು. ಉಯ್, ಅಮ್ಮ ಅಲ್ಲಿ ಸಗಣಿ ಎಲ್ಲ ತೆಗಿತಾ ಇದ್ದಾರೆ, ಹಾಗೂ ನಾವೆಲ್ಲ ಗಾಡಿಯನ್ನು ಕಲಿತಾ ಇದ್ದೇವೆ.
ಹಾ. ಎಕ್ಸೈಟ್ ಬ್ರೇಕ್.
ಅಮ್ಮ ಸಿಕ್ಕಿತಾ? ಸಿಗ್ಲಿಲ್ಲ. ಸಗಣಿ ಸಿಕ್ಕಿತಾ?
ಇಲ್ಲ
ಎಂತಮ್ಮ ನಿಮಗೆ ಬೋರ್ ಆಗ್ತಾ ಉಂಟಾ?
ಇಲ್ಲಪ್ಪ, ನನಗೆ ಇವಳನ್ನು ನೋಡ್ಲಿಕ್ಕೆ ಕೆಲಸ.
ಮತ್ತೆ
ಬಾ ಇಲ್ಲಿ ಬಾ.
ಅವನನ್ನು ಹುಡುಗ ಹುಡುಗ
ಹಾ, ಇವನನ್ನು ನೋಡಿ ನೋಡಿ ಸರ್ಕಸ್ ಮಾಡ್ತಾಳೆ ನೋಡಿ.
ಹೆಂಗ ಹೆಂಗ ಬಿಲ್ಲ ಏ ಏ ಏ ಏ ಏ ಏ ಏ
जिंदगी बन गई वक्त की करवटें या
ಈಗ ಪಜ್ಜು ಬಿಡ್ತಾ ಇದ್ದಾನೆ ಇರಬೇಕು ಕಾರ್.
ಹ್ಞೂ ಅಜ್ಜಪ್ಪ
ಪಜ್ಜೊಂದು ಸ್ಟಾರ್ಟ್ ಆಗಿದೆ, ಕಾಣ್ತಾನ ನೋಡುವ.
ಇದ್ದಾನೆ ಅಲ್ಲಿ.
ಹ್ಮ್ ಇದ್ದಾನೆ ನೋಡಿ ಒಳಗಡೆ,
ಏ ಬಿಲ್ಲ
ಭಾರಿ ಸ್ಟೈಲಲ್ಲಿ ಬಿಡ್ತಾ ಇದ್ದಾನೆ ನೋಡಿ. ಅಬ್ಬಾ, ಸ್ಟೈಲಿಗೇನು ಕಮ್ಮಿ ಇಲ್ಲ. ನೋಡಿ ಲೇವಿ, ಏ ಮರ್ಯಾದೆ ತೆಗಿದ ತೂರಿ. ಅವನೆಲ್ಲಿದ್ದಾನೆ? ಹಾಂ, ಅವನನ್ನು ನೋಡ ಈಗ. ಹಾಂ, ಅಕ್ಕ ಅಕ್ಕ ನೋಡೋಣ ಇನ್ನೊಂದು. ಅಬ್ಬಾ ಅಬ್ಬಾ, ಆ ನೋಡೋಣ.
ಇಲ್ಲ,
ಆ ಕೈ ನೋವಾಗುತ್ತೆ ಸಾಕು. ಸನ್ಸೆಟ್ ನೋಡಿ, ವಾವ್ ವಾವ್, ಇಲ್ಲಿ ನೋಡಿ, ವಾವ್.
ಕಾಣುತ್ತದಲ್ಲಿ ಸೂಪರ್ ಕಾಣ್ತಾ.
ಹಾ ಸೂಪರ್ ಕಾಣ್ತಾ ಉಂಟು.
ಹ್ಮ್
ರಾಯ್ ಸನ್ಸೆಟ್ ಸರಿ ತೆಗಿ, ಸೂಪರ್ ಕಾಣ್ತಾ ಉಂಟು. ಹಾ
ನಿಂದು ಕೈ ತೆಗಿ ಮಾರ್ರೆ.
ಕೈಯಲ್ಲಿ ನಾನು ಇಡ್ತೀನಿ ಬಿಡು. ಹ್ಞೂ ನೋಡಿ, ಏಯ್
ಹಾಂ
ಹಾಂ ಚೆಕ್ ಮಾಡು.
ಹೋಯ್ತು.
<laughs>
ಮ್ಯಾಜಿಕ್.
ಎಲ್ಲದು
ಒಡ ಓ ಗಾಯ್ ಒಡ ಹೊಯ್ ಹೊಯ್ ಓ ಸಾರಿ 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 ಹೊಯ್ ತಗೋ ತಾಯ್ತಾ.
ಏ ನಮ್ಮ ಯಾರು ರಾಯ್ ಬೋಂಡ
ಡಾಗ್ ಡಾಗ್ ಬೋಂಡ
ಕಾರ್ ಬಿಡ್ತಾ ಇದ್ದಾನೆ.
ಏ ಕಾರ್ ಬಿಡ್ತಿಲ್ಲ, ಕಾರ್ ನಿಲ್ಲಿದೆ, ಹೊರಗೆ ಸ್ಕ್ರೀನ್ಸ್ ಉಂಟು ಅಷ್ಟೇ.
ಹೌದೌದು,
ನೋಡಿ ಸ್ಟೇರಿಂಗ್ ಕೂಡ ಮೂವ್ ಆಗಲ್ಲ ನೋಡಿ.
ಮೂವಿಯಲ್ಲಿ
ಅವನ ಅವನ್
ಲೆವಿ ಫಸ್ಟ್ ಟೈಮ್ ಬಿಟ್ಟ ಹೇಗಾಯ್ತು ಲೆವಿ?
ಏ ಡ್ರೈವಿಂಗ್ ಬರ್ತದೆ
ಎಲ್ಲಿಗೆ?
ನೀನೇ ಮುಸ್ತನ ಅಂತ.
ಅಲ್ಲಮ್ಮ, ನನಗೆ ಡ್ರೈವಿಂಗ್ ಬರ್ತದೆ.
ಹಾ ಹೌದೌದು, ನಿಂಗೆ ಬರುತ್ತೆ ಡ್ರೈವಿಂಗ್.
ನಾನು ಫಾರ್ಮುಲಾ ಒನ್ ಕಾರ್ ಬಿಟ್ಟಿದ್ದೀನಿ.
ಹಾ ಹಾ
ಅದು ಗೇಮಲ್ಲಿ ಮಾತ್ರ.
ಅದೇ ಆ ಗೇಮಲ್ಲಿ ಕೂಡ ಪಜ್ಜು ಕ್ರಾಶ್ ಮಾಡಿದ.
ಹೌದಾ?
ಓಕೆ, ನಾವಿವಾಗ ಇಲ್ಲಿ ನಿಂತಿದ್ದೇವೆ, ಒಂದು ಏನಾದರೂ ತಿನ್ನೋಣ ಅಂತ ಹೇಳಿ. ಹಾಗೂ ಹಾಗೇನೆ ನಮಗೆ ಒಬ್ರು ಒಂದು ಗಂಡಸು ಹೀಗೆ ಹೀಗೆ ಮಾಡ್ತಾ ಇತ್ತು ಇವರಿಗೆ ನಮಸ್ಕಾರ ನಮಸ್ಕಾರ ಅಂತ. ಅವರು ದುಡ್ಡಿಗೆ ಎಂತ ಹಂಗೆ ಗೊತ್ತಾಗ್ಲಿಲ್ಲ. ಇವರು ಹೀಗೆ ನೋಡುವಾಗ ಸೀದಾ ಹೋದ್ರು ಅಲ್ಲಿಂದ. ನಮ್ಗೆ ಅವಾಗ ಮೊದಲು ಒಮ್ಮೆ ಒಬ್ರು ಇದ್ರು ನಮ್ ಜೊತೆ, ದಿನೇಶ್ ಅಂತ ಹೇಳಿ, ಅವರನ್ನು ನೋಡಿದಾಗೆ ಆಯ್ತು. ಹಾಗಾಗಿ ನಾವು ಅವರಂತ ಹೇಳಿ ಮಾತಾಡಿಸ್ಲಿಕ್ಕೆ ಹೋದ್ವಿ. ಹೋದ ರಾಯ್ ಅವರೇ ಇರ್ಬೇಕು ಅಂತ ಹೇಳಿ, ಯಾಕಂದ್ರೆ ಇಗ್ನೋರ್ ಮಾಡುದಿಲ್ಲ ನಾವು ಯಾರಿಗೂ ನೋಡಿದ್ರು ಒಂಥರ ಆಯ್ತು. ಅದಕ್ಕೆ ಮತ್ತೆ ಮಾತಾಡ್ಸೋಕೆ ಹೋಗುವ ಅವರು ಸ್ವಲ್ಪ ಹಾಕಿದಾರ ಅಂತ ಕಿರಿಕಿರಿ ಆಯ್ತು. ಮತ್ತೆ ಮತ್ತೆ ಒಂದ್ ರೌಂಡ್ ಹೋಗಿ ತಿರುಗಿಸಿ ಈಚೆ ಸೈಡ್ ಬಂದು ನಿಂತ್ವಿ. ನಿಮ್ಗೆ ಗೊತ್ತುಂಟಲ್ಲ, ಒಮ್ಮೆ ಕುಡಿದವರ ಕೈಯಲ್ಲಿ ಸಿಕ್ಕಿ ಬಿದ್ರೆ ಮತ್ತೆ ಚೊರೆ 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 ಮಾಡ್ತಾರೆ.
ಹ್ಮ್ ಅಲ್ಲಿಂದ ವಿನೋಣ್ಣ ಬಂದ, ಇಲ್ಲದ್ರೆ ನಾನು ಅಲ್ಲೇ ಸ್ಟಕ್.
ಆ ಹಾಗೆ ಮೆಲ್ಲ ಅಲ್ಲಿಂದ ಆಚೆ ಹೋಗಿ ಅಲ್ಲಿಂದ ತಿರುಗಾಡಿ ಇಲ್ಲಿ ಬಂದು ನಿಂತಿದ್ದೀವಿ ಇವಾಗ. ನಮ್ಗೆ ಬರ್ಗರ್, ಇವರಿಗೆ ಶಾರ್ಮ ಅಂತ. ಚೆನ್ನಾಗಿದೆ, ನಮ್ಗೆ ಚೆನ್ನಾಗಿದೆ ಬರ್ಗರ್.
ಹ್ಮ್
ಎಷ್ಟು? ಸೆವೆಂಟಿ ನೈನ್ ರುಪೀಸಾ?
ಹ್ಮ್ ಹ್ಮ್
ಚೆನ್ನಾಗಿದೆ. ನಂದು ಸ್ವಲ್ಪ ಕಾಸ್ಟ್ಲಿನಾ?
ಹ್ಮ್
One twenty nine.
ನಿಮ್ದು ಜಿಂಗ್ ನಿಮ್ದು ಜಿಂಗಲ್.
ಬೇರೆ ಕಡೆಗಿಂತ ಎಲ್ಲ ತುಂಬಾ ಕಮ್ಮಿ.
ಪರವಾಗಿಲ್ಲ, ಒಳ್ಳೇದಿದೆ ಅಲ್ಲ, ಒಳ್ಳೇದಿದೆ. ಇಲ್ಲಿ ಮುಡಿಪು ಜ್ಯೂಸ್ ಜಂಕ್ಷನ್ ಅಂತ ಉಂಟು ನೋಡಿ, ಅಲ್ಲಿ ಟೇಸ್ಟ್ ಇದೆ, ಚೆನ್ನಾಗಿದೆ. ಶವರ್ಮ ಕೂಡ ಒಳ್ಳೇದಿದೆ ಅಂತೆ.
ಹ್ಮ್.